ಚಂದಮಾಮನನ್ನು ಕೂಗುತ್ತಾರೆ, ಎದೆ ನೋವನ್ನೆಲ್ಲ ಹೇಳುತ್ತಾರೆ. ಕಾಣದು ಕೇಳದು ಯಾರಿಗೂ ಇವರ ಚಿಂತೆ ಇಲ್ಲ. ಮೆಚ್ಚಿದರೆ ಮಕ್ಕಳಂತೆ ಮೆಚ್ಚುವರು, ಹುಚ್ಚರಂತೆ ಪ್ರೀತಿಸುತ್ತಾ ಬಾಳುವರು. ನಗುವಂತೆ ಕಾಣುತ್ತಾರೆ, ಏನೇನು ಹೇಳುತ್ತಾರೆ, ಅಳುವಾಗ ಹಾಡುತ್ತಾರೆ, ಹಾಡಾಗಿ ಬಾಳುತ್ತಾರೆ. ಚಿಟ್ಟೆಗಳೇ ಚಿಟ್ಟೆಗಳೇ ಪ್ರೇಮಿಗಳೇ ಹೀಗೆ ಎಂದು ಹೀಗೆ. ಹಕ್ಕಿಗಳೇ ಹಕ್ಕಿಗಳೇ ವಿರಹಿಗಳೇ ಹೀಗೆ ಎಂದು ಹೀಗೆ. ನಗುವಂತೆ ಕಾಣುತ್ತಾರೆ, ಏನೇನು ಹೇಳುತ್ತಾರೆ, ಅಳುವಾಗ ಹಾಡುತ್ತಾರೆ, ಹಾಡಾಗಿ ಬಾಳುತ್ತಾರೆ. ಚಿಟ್ಟೆಗಳೇ ಚಿಟ್ಟೆಗಳೇ ಪ್ರೇಮಿಗಳೇ ಹೀಗೆ ಎಂದು ಹೀಗೆ. ಹಕ್ಕಿಗಳೇ ಹಕ್ಕಿಗಳೇ ವಿರಹಿಗಳೇ ಹೀಗೆ ಎಂದು ಹೀಗೆ.